ಸೊ ಹೊರಗುತ್ತಿಗೆ ನೇಮಕಾತಿ ರದ್ದತಿಗೆ ರಾಜ್ಯ ಸರ್ಕಾರದ ನಿರ್ಧಾರ, ಮಹತ್ವದ ಮಸೂದೆ ಮಂಡನೆಗೆ ಸಿದ್ಧತೆ ಅಂತ. ನೋಡಿ, ಹೊರಗುತ್ತಿಗೆ ನೇಮಕಾತಿ ರದ್ದತಿ ಅಂತ ಏನಿದೆ ಇದು, ಇದನ್ನ ಸಂಪೂರ್ಣವಾಗಿ ಕಿತ್ತಾಕ್ಬೇಕು ಇದನ್ನ. ಸೊ ಈ ನೇಮಕಾತಿಗಳನ್ನೇ ಮಾಡೋದು ಬೇಡ ಅಂತ ಈಗ ಸ್ಟೇಟ್ ಗೌರ್ಮೆಂಟ್ ಡಿಸೈಡ್ ಮಾಡಿದೆ. ಸೊ ಇದನ್ನ ಪೂರ್ಣ ಪ್ರಮಾಣದಲ್ಲಿ ಅದನ್ನ ತಡಿಬೇಕು ಅಂತಂದ್ರೆ ಆ ಒಂದು ಮಸೂದೆಯನ್ನ ಮಂಡಿಸಬೇಕಾಗತ್ತೆ. ಸೊ ಎಲ್ಲಿ ಮಂಡಿಸಬೇಕು ಅಂತ ಅನ್ಕೊಂಡಿದ್ದಾರೆ, ಇದು ಯಾವಾಗ ಆಗುತ್ತೆ, ಇದಕ್ಕೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ ಏನು, ಒಂದ್ ಕಡೆಯಿಂದ ಎಲ್ಲವನ್ನ ಹೇಳ್ತೀನಿ ನಾನು ಈಗಾಗಲೇ. ನೋಡಿ, ಇಲ್ಲಿಂದ ಶುರು ಮಾಡೋಣ ಈಗ. Here we go. ಹೊರಗುತ್ತಿಗೆ ನೇಮಕಾತಿಯನ್ನ ಸಂಪೂರ್ಣವಾಗಿ ರದ್ದುಗೊಳಿಸಲು ರಾಜ್ಯ ಸರ್ಕಾರ ತಯಾರು ಮಾಡಿಕೊಂಡಿದ್ದು ಬೆಳಗಾವಿ ಅಧಿವೇಶನದಲ್ಲಿ ಮಸೂದೆಯನ್ನು ಮಂಡಿಸ್ತಕ್ಕಂಥ ಸಾಧ್ಯತೆ ಇದೆ. ಈಗ ಬೆಳಗಾವಿಯಲ್ಲಿ I think December 8ನೇ ತಾರೀಕಿಂದ ಒಂದು ಚಳಿಗಾಲದ ಅಧಿವೇಶನ ಆರಂಭ ಆಗುತ್ತೆ. ಸೊ ಅಲ್ಲಿ ಈ ಹೊರಗುತ್ತಿಗೆ ನೌಕರರ ಒಂದು ನೇಮಕಾತಿ ಏನಿದೆ ಇದನ್ನು ಮಾಡುವಂಥದ್ದು, ಅದನ್ನು ಪೂರ್ಣ ಪ್ರಮಾಣದಲ್ಲಿ ರದ್ದು ಮಾಡಲಿಕ್ಕೆ ಸರ್ಕಾರ ಈಗ ಡಿಸೈಡ್ ಮಾಡಿರುವಂಥದ್ದು. ಇನ್ನು ಮುಂದುವರೆದಂತೆ ಸರ್ಕಾರಿ ಇಲಾಖೆಗಳಲ್ಲಿ ಹೊರಗುತ್ತಿಗೆ ನೇಮಕಾತಿಯನ್ನ 2028ರ ವೇಳೆಗೆ ಸಂಪೂರ್ಣವಾಗಿ ರದ್ದುಗೊಳಿಸಲು ರಾಜ್ಯ ಸರ್ಕಾರ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಅಂದ್ರೆ ಕೆಲವು ಮಾಹಿತಿಗಳ ಪ್ರಕಾರ ಅದು ಒಂದೇ ಟರ್ಮಲ್ಲಿ ಎಲ್ಲವನ್ನ ಮಾಡ್ಲಿಕ್ಕಾಗಲ್ಲ. ಸೊ ಹಂತ ಹಂತವಾಗಿ ಎಲ್ಲೆಲ್ಲಿ ಏನೆಲ್ಲ ಆಗ್ತಾ ಇದೆ ಅವೆಲ್ಲವನ್ನ ಸೊ ಒಂದ್ ಕಡೆಯಿಂದ ರದ್ದು ಮಾಡಬೇಕು ಅಂತಕ್ಕಂಥದ್ದು ಒಂದು ಮಾಹಿತಿ ಇದೆ. ಅಂತೆಯೇ ಸರ್ಕಾರಿ ಸಂಸ್ಥೆಗಳಲ್ಲಿ ಖಾಸಗಿ ಹೊರಗುತ್ತಿಗೆ ನಿಷೇಧ ಮಸೂದೆ ಮಂಡಿಸಲು ರಾಜ್ಯ ಸರ್ಕಾರ ಮುಂದಾಗಿದೆ. ಸೊ ಏನ್ ಮಸೂದೆ ಹೆಸರು ಅದು? ಸರ್ಕಾರಿ ಸಂಸ್ಥೆಗಳಲ್ಲಿ ಖಾಸಗಿ ಹೊರಗುತ್ತಿಗೆ ನಿಷೇಧ ಮಸೂದೆ ಅಂತ ಅದನ್ನ ಮಂಡಿಸಬೇಕಾಗತ್ತೆ ಅಧಿವೇಶನದಲ್ಲಿ. ಸೊ ಡಿಸೆಂಬರ್ 8ನೇ ತಾರೀಕಿಂದ ಆರಂಭ ಆಗ್ತಾ ಇರತಕ್ಕಂಥ ಬೆಳಗಾವಿ ಚಳಿಗಾಲದ ಅಧಿವೇಶನದಲ್ಲಿ ಈ ಮಸೂದೆಯನ್ನ ಸರ್ಕಾರ ಮಂಡಿಸಲಿಕ್ಕೆ ಈಗಾಗಲೇ ಸಿದ್ಧತೆಯನ್ನು ಮಾಡ್ತಿರುವಂಥದ್ದು. ಸೊ ಏನಕ್ಕೆ ರೀಸನ್ ಈಗಾಗಲೇ ನಿಮ್ಗೆ ಗೊತ್ತಿದೆ ಈಗ. ಸೊ ಹೊರಗುತ್ತಿಗೆ ನೌಕರರು ಅನುಭವಿಸ್ತಕ್ಕಂಥ ಸಂಕಷ್ಟಗಳಾಗಿರ್ಬೋದು, ಸಾಕಷ್ಟು ಸಮಸ್ಯೆಗಳಾಗಿರ್ಬೋದು, ಅವೆಲ್ಲವೂ ಗೊತ್ತೇ ಇರತಕ್ಕಂಥ ವಿಚಾರ. ಅದು ವೇತನ ಸರಿಯಾಗಿ ಕೊಡದೇ ಇರೋದಾಗಿರ್ಬೋದು, ಅಥವಾ ವೇತನವನ್ನ ಕಡಿಮೆ ಕೊಡೋದಾಗಿರ್ಬೋದು, ಜಾಸ್ತಿ ವರ್ಕ್ ಮಾಡಿಸೋದು, ಈ ಪ್ರಾವಿಡೆಂಟ್ ಫಂಡ್ ಅನ್ನ ಕೊಡದೇ ಇರೋದು ಸರಿಯಾದ ರೀತಿಯಲ್ಲಿ, ESI, ಮತ್ತೆ ವೆರಿ ಇಂಪಾರ್ಟೆಂಟ್ಲಿ ಯಾವುದೇ ರೀತಿಯ ಸೆಕ್ಯೂರಿಟಿ ಇಲ್ಲದೆ ಇರೋದು, ಸೇವಾ ಭದ್ರತೆ ಇಲ್ಲದೆ ಇರೋದು. ಸೊ ಜೊತೆಗೆ ಇತರ ಸವಲತ್ತುಗಳ ಪಾವತಿಯಲ್ಲಿ ವಿಳಂಬದ ಜೊತೆಗೆ ಕಡಿಮೆ ಪಾವತಿಯನ್ನ ಮಾಡೋದ್ರ ಮುಖಾಂತರವಾಗಿ ಈ ಹೊರಗುತ್ತಿಗೆ ಸಿಬ್ಬಂದಿಯನ್ನ ಪ್ರೈವೇಟ್ ಏಜೆನ್ಸೀಸ್ ಏನ್ ಮಾಡ್ತಾ ಇದೆ, ಹರಾಸ್ಮೆಂಟ್ ಮಾಡ್ತಾ ಇರುವಂಥದ್ದು. ಇವೆಲ್ಲ ಕಂಪ್ಲೇಂಟ್ಸ್ ಯಾವಾಗ ಬಂತೋ ಸ್ಟೇಟ್ ಗೌರ್ಮೆಂಟ್ ವ್ಯಾಪ್ತಿಗೆ ಅಥವಾ ಸಂಬಂಧಪಟ್ಟಂತೆ ಕನ್ಸರ್ನ್ ಮಿನಿಸ್ಟರ್ಸ್ಗೆ. ಹಾಗಾಗಿ ಸರ್ಕಾರಿ ಇಲಾಖೆಗಳಲ್ಲಿ ಖಾಲಿ ಹುದ್ದೆಗಳ ಭರ್ತಿಗೆ ಬೇಡಿಕೆ ಈಗ ಹೆಚ್ಚಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಹೊರಗುತ್ತಿಗೆ ನೇಮಕಾತಿಯನ್ನ ರದ್ದುಗೊಳಿಸಲಿಕ್ಕೆ ಈಗ ರಾಜ್ಯ ಸರ್ಕಾರ ಈ ನಿರ್ಧಾರವನ್ನ ಕೈಗೊಂಡಿರುವಂತದ್ದು. ಸೊ ಮುಂದುವರೆದಂತೆ ಸರ್ಕಾರದಲ್ಲಿನ ಖಾಲಿ ಹುದ್ದೆಗಳನ್ನ ಭರ್ತಿ ಮಾಡುವುದು ಮತ್ತು ಖಾಸಗಿ ಏಜೆನ್ಸಿಗಳಿಂದ ಹೊರಗುತ್ತಿಗೆ ಸಿಬ್ಬಂದಿ ಮೇಲಿನ ಕಿರುಕುಳ ಹಾಗೂ ಈ ಕರಪ್ಷನ್ ಅಂತ ಅವ್ರು ಏನ್ ಮಾಡ್ತಾರೆ ಈ ಎಂಪ್ಲಾಯೀಸ್ ಮೇಲೆ, ಅದನ್ನ ಪೂರ್ಣವಾಗಿ ತೊಲಗಿಸ್ಲಿಕ್ಕೆ ಈ ಹೊರಗುತ್ತಿಗೆ ಸಿಬ್ಬಂದಿ ನೇಮಕಾತಿ ವ್ಯವಸ್ಥೆ ರದ್ದು ಮಾಡಲಿಕ್ಕೆ ನಿರ್ಧಾರ ಮಾಡಲಾಗಿದೆ ಅಂತ ಎಂದು ಸೊ ಕಾರ್ಮಿಕ ಇಲಾಖೆಯ ಒಬ್ರು ಸೀನಿಯರ್ ಆಫೀಸರ್ಸ್ ಕೊಟ್ಟಿರ್ತಕ್ಕಂಥ ಮಾಹಿತಿ ಇದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಈವನ್ ಸಂತೋಷ್ ಲಾಡ್ ಅವರು, I think ಕಾರ್ಮಿಕ ಸಚಿವರು, ಅವರು ಕೂಡ ಒಂದಷ್ಟು ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಅದನ್ನು ಈಗಾಗಲೇ ನಿಮ್ಗೆ ಹೇಳ್ತೀನಿ ನಾನು. ನೋಡಿ, ಇಲ್ಲಿ ಹೇಳಿದ್ರೆ ಈಗ 2022-23ರ ಬಜೆಟ್ ಅಂದಾಜಿನ ಪ್ರಕಾರ 7,69,000.